Sir, ಮೊದಲೇದಾಗಿ ಸ್ಯಾಂಡಲ್ವುಡ್ ಸೀಟ್ಗೆ ಒಂದು ದೊಡ್ಡ welcome sir.
Thank you, thank you, thank you, thank you very much.
Sir, ಈ ಮೂವಿಲಿ ನೀವು ಸಾಯಿ ಆ, ಕುಮಾರ್ ಸರ್ ಜೊತೆ ಅಭಿನಯ ಮಾಡಿದ್ದೀರಾ. ಸೊ ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್?
ಖುಷಿ ಇದೆ. ಆಬ್ವಿಯಸ್ಲಿ ಸಾಯಿ ಕುಮಾರ್ ಸರ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ, ಅಂದ್ರೆ ಓವರ್ ಆಲ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಐವತ್ತು ವರ್ಷ ಪೂರೈಸಿದ್ರೆ ಅಂತ ಒಂದು ದೊಡ್ಡ ಲೆಜೆಂಡ್ ಜೊತೆ ಪರ್ಫಾರ್ಮ್ ಮಾಡುವಂತ ಅವಕಾಶ ಅಂಡ್ ಸ್ಪೆಷಲಿ ಒಂದು ಒಳ್ಳೆ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ನನಗೆ. ಅಂದ್ರೆ ನನ್ಗೆ ಅಂತಲ್ಲ, ಎಲ್ಲಾ ಆಕ್ಟರ್ಸ್ ಗಳಿಗೂ ಒಂದು ರೀತಿಲಿ ತುಂಬಾ ರೋಲ್ ಮಾಡೆಲ್ ತರ ನಿಲ್ಲುವಂತಹ ಆಕ್ಟರ್ ಅವರು. ಸೊ ಅವರ ಜೊತೆ ಒಂದು ಫುಲ್ ಫ್ಲೆಜ್ಡ್ ಪಾತ್ರ, ಮಗನ ಪಾತ್ರ ಸಿಕ್ಕಿರುವಂತದ್ದು ಬಹಳ ಖುಷಿ ಇದೆ. ಚೌಕಿದಾರಲ್ಲಿ ನಿಜವಾಗಿ ಹೇಳ್ಬೇಕು ಅಂದ್ರೆ ಅವರೇ ಪ್ರೊಟ್ಯಾಗನಿಸ್ಟ್, ಅವರೇ ಲೀಡು. ಸೊ ಹಾಗಾಗಿ ರಿಯಲಿ ಹ್ಯಾಪಿ. ತುಂಬಾ ಚೆರಿಶ್ ಮಾಡ್ತೀನಿ ಈ ಮೆಮೊರೀಸ್ ನ ಅಂಡ್ ತುಂಬಾ ಕಲ್ತಿದ್ದೀನಿ. ಅದಕ್ಕೆ ಅವ್ರಿಗೆ ಬಹಳ ಆಭಾರಿಯಾಗಿದೆ, ನಿರ್ದೇಶಕರಿಗೂ ಬಹಳ ಆಭಾರಿಯಾಗಿದೆ. Thank you.
Sir, ಈ ಮೂವಿನ ಯಾಕೆ ಚೂಸ್ ಮಾಡ್ಬೇಕಂತ ನಿಮ್ಗೆ ಅನ್ಸ್ತು ಸರ್?
ಚೂಸ್ ಮಾಡುವಂತದ್ದು ಅಷ್ಟು ದೊಡ್ಡ ಸ್ಟಾರ್ ಆಗಿಲ್ಲ ನಾನು. ಸಿಕ್ಕಿರೋ ಸಿನಿಮಾಗಳನ್ನ ಒಳ್ಳೆ ಸಿನಿಮಾ ಇದ್ರೆ ನಾನು ಮಾಡ್ತೀನಿ ಅಂತ ಅಪ್ರೋಚ್ ಮಾಡಿದಾಗ, ಬಟ್ ನಿರ್ದೇಶಕರು ಚೆನ್ನಾಗಿ ಒಂದು ಸಿನಿಮಾ, ಅಂದ್ರೆ ಒಳ್ಳೆ ಕಥೆ ಮಾಡಿದ್ರು ಅಂಡ್ ಒಳ್ಳೆ ವಿಚಾರ. ನಾನು ಯೂಶಲಿ ಸಿನಿಮಾ ಮಾಡಿದಾಗ ಆ ಸಿನಿಮಾದಿಂದ ನೋಡುಗರಿಗೆ ಏನಾದ್ರು ಸಿಗ್ಬೇಕು ಅನ್ನೋದು ನಾನು ಯಾವಾಗ್ಲೂ ಒಂದು ಆಸೆ ಇರುತ್ತೆ. ಸೊ ಈ ಸಿನಿಮಾದಲ್ಲಿ ಒಂದು ಒಳ್ಳೆಯ ಮೆಸೇಜ್ ಅನ್ನ ನಿರ್ದೇಶಕರು ತುಂಬಾ ಎಂಟರ್ಟೈನಿಂಗ್ ಆಗಿ ಹೇಳಿದ್ದಾರೆ. ಸೊ ಹಾಗಾಗಿ ಬಹಳ ಖುಷಿ ಇದೆ. ಅಂಡ್ ಸಾಯಿ ಕುಮಾರ್ ಸರ್ ಆಗಿರ್ಲಿ, ಧರ್ಮ ಸರ್ ಆಗಿರ್ಲಿ, ಧನ್ಯಾ ರಾಮ್ ಕುಮಾರ್, ಸುಧಾರಾಣಿ ಮ್ಯಾಮ್, ಈ ರೀತಿ ಒಂದು ಶ್ವೇತಾ ಮ್ಯಾಮ್, ಸೊ ಈ ರೀತಿ ಒಂದು ಒಳ್ಳೆ ಪಾತ್ರವರ್ಗ ಇದ್ದಿದ್ರಿಂದ, ಒಳ್ಳೆ ಟೆಕ್ನಿಷಿಯನ್ಸ್ ಇದ್ದಿದ್ರಿಂದ ನನಗೆ ನಾನು ಈ ಸಿನಿಮಾದಲ್ಲಿ ಭಾಗಿಯಾಗಿರೋದು ನನಗೆ ಬಹಳ ಖುಷಿ ಇದೆ.
ಸರ್, ದಿಯಾ ಮೂವಿ ಎಲ್ಲ ನಮಗೆ ತುಂಬಾನೇ ಫೇವ್ರೆಟ್ ಸರ್. ಅದನ್ನ ನಾವು ಎಷ್ಟ್ ಸಲ ನೋಡಿದೀವಿ ಅಂತಾನೆ ಹೇಳಕ್ಕಾಗಲ್ಲ. ಸೊ ಇನ್ನೊಂದ್ಸಲ ಆ ತರ ಯಾವ್ದಾದ್ರು ಮೂವಿ ಅಪ್ರೋಚ್ ಬಂದ್ರೆ ನಿಮ್ಮ ಹತ್ರ, ಆ ತರ ಮೂವಿ ಮಾಡ್ತೀರಾ ಸರ್ ನೀವು?
ಸೇಮ್ ಡೈರೆಕ್ಟರ್ ಜೊತೆ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ನಾನು. ನನ್ನ ಗುರುಗಳು ಅವರು ಅಶೋಕ್ ಸರ್, ದಿಯಾ ಡೈರೆಕ್ಟರ್. ಸೊ ಅವ್ರ ಜೊತೆ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀನಿ. ಅದು ಬಹಳ ಖುಷಿ ಇದೆ. ಆಲ್ರೆಡಿ ರೆಡಿ ಆಗಿದೆ. ಆ, ದಿಯಾ ಟೂ ಅಲ್ಲ, ಬೇರೆ ಸಿನಿಮಾ. ಬಟ್ ಅವ್ರ ಜೊತೆ ಯಾವಾಗಲೂ ಕೆಲಸ ಮಾಡೋದು ಒಂದ್ ರೀತಿಲಿ ತುಂಬಾ ದೊಡ್ಡ ಲರ್ನಿಂಗ್ ಎಕ್ಸ್ಪೀರಿಯನ್ಸ್. ಆಲ್ಮೋಸ್ಟ್ ಹತ್ತು ಹನ್ನೆರಡು ವರ್ಷದಿಂದ ನಾನು ಅವ್ರನ್ನ ಅವ್ರ ಜೊತೆ ಇದ್ದೀನಿ. ಸೊ ಇನ್ನೊಂದು ಸಿನಿಮಾ ಮಾಡಿದೀವಿ. ಸೊ ಬಹಳ ಖುಷಿ ಇದೆ. ತುಂಬಾ ಉತ್ಸುಕದಿಂದ ನಾನ್ ಕಾಯ್ತಾ ಇದ್ದೀನಿ. ಖಂಡಿತವಾಗ್ಲೂ ಆ ಸಿನಿಮಾ ರಿಲೀಸ್ ಆದಾಗ ಎಲ್ರಿಗೂ ಇಷ್ಟ ಆಗುತ್ತೆ.
ಸರ್, ದಿಯಾ ಟು ಎಕ್ಸ್ಪೆಕ್ಟ್ ಮಾಡ್ಬೋದಾ ನಾವು ಬರಕ್ಕೆ?
ಗೊತ್ತಿಲ್ಲ, ನೋ ಐಡಿಯಾ. ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. Thank you.
sir, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಈ ಮೂವಿ ರಿಲೀಸ್ ಆಗೋಕೆ Jan thirtieth sir?
ಖಂಡಿತವಾಗ್ಲು ಪ್ರತಿ ಸಿನಿಮಾ ರಿಲೀಸ್ ಆದಾಗ ನಾವು ತುಂಬಾ ಎಕ್ಸೈಟ್ ಆಗಿರ್ತೀವಿ. ಜನರು ನೋಡಿ ಹೇಳ್ಬೇಕು ಹೇಗಿದೆ ಅವ್ರಿಗೆ ಅನ್ಸಿಕೆ ಅಂತ. ಸೊ ಜನರಿಗೆ ಹೇಗೆ ಅನ್ಸುತ್ತೆ, ಅವರ ಅಭಿಪ್ರಾಯ ಏನು ಅನ್ನೋದನ್ನ ಕಾಯ್ತಾ ಇದ್ದೀನಿ ನಾನು.
All the best sir, ಈ movie ಚೆನ್ನಾಗಿ.
Thank you, thank God bless you and all the best.